ಸರ್ ಕ್ವಾಲಿಟಿ ಅಂದ್ರಲ್ಲ, ಯಾವ ರೀತಿ ಕ್ವಾಲಿಟಿ ಇದೆ ಸರ್?
ಸರ್ ನಮ್ದು ಯಶಿಕಾ ಮಾರ್ಬಲ್ ಶೀಟ್ ಅಂತ ಹೇಳ್ಬಿಟ್ಟು ಪಕ್ಕಾ ತ್ರೀ ಎಮ್ ಎಮ್ ಅಂದ್ರೆ ತ್ರೀ ಎಮ್ ಎಮ್ ಪಕ್ಕಾ ತ್ರೀ ಎಮ್ ಎಮ್ ಇರುತ್ತೆ.
ಹಾ ಹಾ
ಯಾವುದೇ ಥರದ್ದು ಫೈರ್ ಪ್ರೂಫ್ ಆಗಿರ್ಬೋದು, hundred percent fire proof, water proof hundred percent.
ಹಾ ಹಾ
ಯಾವುದೇ ಥರದ್ದು ಶೀಟ್ನ ಮೇಲಿಂದ ಹಾಕಿದ್ರು ಎಲ್ಲೂ ಒಡೆದೋಗಲ್ಲ.
ಹಾ
ಮೇಂಟೆನೆನ್ಸ್ ಎಲ್ಲ ಜೀರೋ ಇರ್ತದೆ, ತುಂಬ ಚೆನ್ನಾಗಿರ್ತದೆ, ಪಕ್ಕಾ ತ್ರೀ ಎಮ್ ಎಮ್ ಇರ್ತದೆ. ಯಾವುದೇ ಥರದ್ದು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ ಸರ್. ಹಾಗೆ ನಮ್ಮಲ್ಲಿ ಮಾಡ್ರನ್ ಕಿಚನ್ ಆಗಿರ್ಬೋದು, ಮಾಡ್ರನ್ ಟಿವಿ ಯೂನಿಟ್ ಆಗಿರ್ಬೋದು, ವಾರ್ಡ್ರೂಫ್ ಆಗಿರ್ಬೋದು, ಲ್ಯಾಪ್ ಆಗಿರ್ಬೋದು, ಈ ಎಲ್ಲಾನು ನಮ್ಮಲ್ಲಿ ಮಾಡಿಕೊಡಲಾಗುತ್ತದೆ. ಅತಿ ಕಡಿಮೆ ಬೆಲೆಯಲ್ಲಿ ಮಾಡ್ಕೊಡ್ತೀವಿ
ಸರ್ ನಮ್ಮ ಸಿರಾ ಟೌನಲ್ಲಿ ಎಲ್ಲಿ ಬರುತ್ತೆ ಸರ್ ಅಡ್ರೆಸ್ ಹೇಳಿ ಸರ್.
ಸರ್. ನಮ್ಮದು I Sira I B circle sir, Jami ಮಸೀದಿ ಕಾಂಪ್ಲೆಕ್ಸಲ್ಲಿ ಸರ್,
ಹಾ ಹೌದು
ಗುರು ರಾಘವೇಂದ್ರ ಇಂಟೀರಿಯರ್ ಅಂತ ಹೇಳ್ಬಿಟ್ಟು.
ಹೌದಾ ಸರ್? ಇಷ್ಟೊಂದು ಡಿಸೈನ್ ಎಲ್ಲ ಮಾಡ್ಕೊಟ್ಟಿದ್ದೀರಲ್ಲ, ಏನಾದ್ರು ಹೆಚ್ಚು ಕಡಿಮೆ ಆಗಿ ಕಿತ್ಕೊಂಡು ಹೋಯ್ತು, ಇದಕ್ಕೇನಾದ್ರು ಗ್ಯಾರಂಟಿ ಇದೆಯಾ sir?
Sir hundred percent guarantee ಕೊಡ್ತೀವಿ ನಾವು.
ಹಾ
ನಮ್ದು ಯಶಿಕಾ ಮಾರ್ಬಲ್ ಶೀಟ್ ಕಂಪ್ನಿ ಕಡೆಯಿಂದ ನಿಮಗೆ ten year manufacturing defect guarantee ಇರುತ್ತೆ.
ಹ್ಮ್
ನಮ್ಮ ನಾವು ನಾವು ವರ್ಕ್ ಮಾಡಿ ಸರ್ ನಮ್ಮ ಕಾಂಪಿಟೆನ್ಸ್ ಮೇಲೆ ನಿಮಗೆ ಲೈಫ್ ಟೈಮ್ ವಾರಂಟಿ ಕೊಡ್ತೀವಿ ನಾವು.
ಹ್ಮ್
ಏನೇ ಪ್ರಾಬ್ಲಮ್ ಬಂದ್ರು ಫ್ರೀ ಸರ್ವಿಸ್ ಮಾಡ್ಕೊಡ್ತೀವಿ.
ಸರ್ ಅಂದ್ರೆ ಇವಾಗ ಬರೇ ಹೊಸ ಮನೆಗಳು ಮಾತ್ರನಾ, ಇಲ್ಲ ಹಳೆ ಮನೆಗಳಿಗೂ ಅದನ್ನು ಕಿತ್ತು ಈ ರೀ- ಈ ರೀತಿ ಮಾಡ್ಕೊಡ್ತೀರಾ?
ಸರ್ ಹಳೆ ಮನೆ ರಿನೋವೇಷನ್ ಮಾಡಿಸಿ ಮಾಡಿಸ್ತಾರಲ್ಲ ಸರ್, ಈ ಪೇಂಟ್ ಪೇಂಟ್ ಮಾಡಿಸಿ ಪೇಂಟ್ ಮಾಡಿಸಿ ತುಂಬಾ ಬೇಜಾರಾಗಿರುತ್ತೆ ಅವರಿಗೆ.
ಹಾ ಹ್ಮ್
ನೀರ್ ಮನೆ ಗೋಡೆ ನೀರ್ ತಗೊಂಟು ಅಂದ್ರೆ ಅದು ಪ್ರಾಬ್ಲಮ್ ಸೊಲ್ಯೂಷನ್ ಇಲ್ಲ. ನಿಮ್ಗೆ ಸೊಲ್ಯೂಷನ್ ಬೇಕಂದ್ರೆ ಈ ಮಾರ್ಬಲ್ ಶೀಟ್ ಹಾಕಿದ್ರೆ ನಿಮಗೆ ಪರ್ಮನೆಂಟ್ ಸೊಲ್ಯೂಷನ್ ಸಿಗುತ್ತೆ.
ಸರ್ ನಿಮ್ಮ ಮನೆ ಹೊಸ ಮನೆಗೆ ಇವಾಗ ಮಾರ್ಬಲ್ ಸೀಟ್ ಎಲ್ಲ ಹಾಕ್ಸಿದಿರಲ್ಲ, ಇವಾಗ ಯಾವ ರೀತಿ ಕಾಂಟ್ಯಾಕ್ಟ್ ಆದ್ರು ಇವಾಗ?
ಯೂಟ್ಯೂಬಲ್ಲಿ.
ಯೂಟ್ಯೂಬ್ ಅಲ್ಲಿ.
ಹ್ಞೂ ಯೂಟ್ಯೂಬಲ್ಲಿ ನಂಬರ್ ನೋಡ್ಕೊಂಡು ಅಲ್ಲಿ ಇಲ್ಲಿ ಕರೆಸ್ಕೊಂಡಿದ್ವಿ.
ಹಾ ಹಾ ಹಾ
ಕರೆಸಿ ಹಾಲ್ಗೂ ಅಲ್ಲಿ ಮುಂದ್ಗಡೆ ಎಲ್ಲ ಹಾಕ, ಡೈನಿಂಗ್ ಹಾಲೆಲ್ಲ ಹಾಕಿದ್ದಾರೆ.
ಹಾ
ಇವಾಗ ಒಳಗಡೆನೂ ಎರಡು ಬೆಡ್ರೂಮ್ಗೂ ಎಲ್ಲ ಹಾಕಿಸ್ಬೇಕು ಅಂತ ಇದ್ದೀವಿ.
ಹೌದಾ?
ಹ್ಞೂ
ಹ್ಮ್ ಅಂದ್ರೆ ಇವಾಗ ಅಲ್ಲಿ ಮಾತ್ರ ಹಾಕ್ಸ್ಕೊಂಡಿದ್ದೀರಾ, ಯಾವ ರೀತಿ ಕಾಣಿಸ್ತಿದೆ ಅಂತ ನೀವು ಫಸ್ಟ್ ಹಾಕ್ಸಿದ್ದೀರಾ.
ಹಾಂ ಹಾಲ್ ಮಾ ಹಾಂ ಇದು ಅಲ್ಲ, ಎರಡು ಬೆಡ್ರೂಮ್ಗೂ ಹಾಕಿಸ್ಬೇಕು.
ಹಾ ಇವಾಗ ನೆಕ್ಸ್ಟ್ ಹಾಕಿಸ್ಬೇಕು ಅಂತ ಇದ್ದೀರಿ ಇವಾಗ.
ಚೆನ್ನಾಗೈತೆ ಚೆನ್ನಾಗೈತೆ, ಕ್ವಾಲಿಟಿ ಚೆನ್ನಾಗೈತೆ, ಚೆನ್ನಾಗೇ ಬಂದೈತೆ ಎಲ್ಲ.
ಆ, ಅಂದ್ರೆ ಯಾವ ರೀತಿ ಕ್ವಾಲಿಟಿ ಚೆನ್ನಾಗಿ ಮಾಡಿದಾರಾ? ಹಾ ಹೌದಾ?
ಹ್ಞೂ ಎಲ್ಲ ಪೇಂಟ್ ಆಗಿದ್ರು ಇಷ್ಟೊಂದು ನೀಟಾಗಿ ಬರ್ತಿರ್ಲಿಲ್ಲ.
ಹಾ
ಇದು ಸ್ವಲ್ಪ ಅಮೌಂಟ್ ಕಡಿಮೆ ಆಗ್ತೈತೆ.
ಹೌದಾ? ಹಾ
ಪೇಂಟ್ಗೆಲ್ಲ ಕೂಲಿಯರ್ದು ತೊಳೆಯೋದೆಲ್ಲ ಸ್ವಲ್ಪ ಇದಾಗೋದು.
ಹಾ ಹೌದಾ
ಇದು ಮೇಲಿದು ಮಾರ್ಬಲ್ ಶೀಟ್ ಚೆನ್ನಾಗಿ ಒಳ್ಳೆ ಐಡಿಯಾ ಮಾಡಿದ್ದಾರೆ.
ಮೇಡಮ್? ಇವಾಗ ಮಾಡ್ಸಿದ್ದೀರಲ್ಲ, ತುಂಬಾ ಕ್ವಾಲಿಟಿಯಲ್ಲಿ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ, ಫುಲ್ ಎಲ್ಲ ಮಾಡ್ಸಿದ್ದೀರಾ ಮನೆ ಎಲ್ಲ ಫುಲ್ಲು?
ಇಲ್ಲ, ಫಸ್ಟ್ ಹಾಲ್ ಒಂದ್ ನೋಡ್ಬಿಟ್ಟು ಆಮೇಲೆ ಮಾಡ್ಸೋದ ಅಂತ ಸುಮ್ನೆ ಆದ್ವಿ.
ಹಾ
ಈಗ ಇಷ್ಟ ಆಯ್ತು.
ಹಾ
ಕೆಳಗಡೆ ಎರಡ್ ರೂಮು, ಮೇಲ್ಗಡೆ ಎರಡ್ ರೂಮ್ ಬ್ಯಾಲೆನ್ಸ್ ಇದೆ.
ಹೌದಾ?
ಅದನ್ನು ಕಂಪ್ಲೀಟ್ ಇವ್ರ ಹತ್ರನೇ ಮಾಡಿಸ್ತೀವಿ.
ಹೌದಾ?
ಬ ಚೆನ್ನಾಗ್ ಬಂದಿದೆ.
ಇವಾಗ ಹಾಂ ಹ್ಞೂ
ಫಸ್ಟ್ ಡೌಟ್ ಇತ್ತು, ಹಾಲಲ್ಲಿ ಮಾಡ್ಸಿದ್ವಿ ಫಸ್ಟ್, ಹಾಲಲ್ಲಿ ನೋಡೋದ ಅಂತ.
ಹಾಂ ಹ್ಞೂ
ಇವಾಗ ಎಲ್ಲಾರು ಬಂದು ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಎರಡ್ ರೂಮ್ ಬ್ಯಾಲೆನ್ಸ್ ಇದೆ, ಅವೆರಡು ಮೇಲ್ಗಡೆ ರೂಮು ಮಾಡಿಸ್ಬೇಕು ಅಂತ ಇದೀವಿ.
ಹ್ಞೂ ಸರ್ ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ, ಹೇಳಿ ಸರ್.
ನಮ್ದಿಲ್ಲೇ ಪಕ್ಕದವರು ಇಲ್ಲಿ ಮಾಡಿಸ್ತಾವೆ ಅಂತ ನಮ್ಮ ಫ್ರೆಂಡ್ ಅವ್ರದ್ದೇನೆ ಮಾಡಿಸ್ತಾ ಇದೆ ಅಂದರು, ಅದಕ್ಕೆ ನೋಡೋಣ ಅಂತ ಬಂದ್ವಿ.
ಹಾಂ ಹಾಂ ಹೌದಾ?
ತುಂಬ ಚೆನ್ನಾಗಿ ಮಾಡ್ಯಾರೆ, ಕ್ವಾಲಿಟಿನೂ ಚೆನ್ನಾಗಿದೆ, ಶೀಟ್ ಮಾರ್ಬಲ್ ಶೀಟ್ ಎಲ್ಲ ಚೆನ್ನಾಗಿದೆ.
ಹಾಂ
ಬಟ್ ಪೇಂಟ್ಸ್ಗಿನ್ನ ಇದು ಚೆನ್ನಾಗಿ ಕಾಣ್ತೈತೆ ಲುಕ್ಕು ಎಲ್ಲ.
ಹೌದಾ? ಇವಾಗ ನೆಕ್ಸ್ಟ್ ನಿಮ್ಮ ಮನೆಗೆ ಮಾಡಿಸ್ಬೇಕು ಅಂತ ಇದ್ದೀರಿ?
ಮಾಡಿಸ್ತಾ ಇದ್ದೀವಿ, ಆಲೇ ಆಲ್ರೆಡಿ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಮಾಡಿದ್ದಾರೆ ಮಾಡ್ತಾ ಇದ್ದಾರೆ.
ಮಾಡಿದಾರಾ? ಓಕೆ ಸರ್, ತುಂಬ thanks.
Thank you.